ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಆಗಮಿಸಿರುವ ನೆಚ್ಚಿನ ನಾಯಕರಾದಂತ ಆದರಣೀಯ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜಣ್ಣನವರೇ ಮತ್ತೆ ಈ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಆದರಣೀಯ ಸನ್ಮಾನ ಶ್ರೀ ಕಾಡೇನಹಳ್ಳಿ ನಾಗರಾಜರವರೇ ಮತ್ತು ಬಿಜೆಪಿ ಪಕ್ಷದ ಹಿರಿಯ ನಾಯಕರು ಸನ್ಮಿತ್ರರಾದಂತ ಆಧರಣೀಯ ಸಂಗಮ ಶ್ರೀ ಗೌಡ್ರೆ ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತೆ ನಮ್ಮ ಪಕ್ಷದ ನಾಯಕರೇ ಮತ್ತು ಕಾರ್ಯಕರ್ತರೇ ಈ ದಿವಸ ನಿಜವಾಗಲೂ ಓದ್ ವರ್ಷ ಹೋದ ವರ್ಷ ಎಂ ಪಿ ಎಲೆಕ್ಷನ್ಗಿಂತೂ ಈ ಸಲ ಬಹಳ ಹುಮ್ಮಸ್ಸಿದೆ ಕಾರ್ಯಕರ್ತರಲ್ಲಿ ನಾನು ನೋಡ್ತಾ ಇದ್ದೀನಿ ಕಾರಣ ಇಷ್ಟೇ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಅಂಕರು ಕಾರಣ ನಾವು ಬೇರೆ ಬೇರೆ ಆಗಿದ್ದೇವೆ ಹೊತ್ತು ನಾವೆಲ್ಲ ಒಂದೇ ಒಟ್ಟವಾಗಿದ್ರು ಒಬ್ಬ ತಂದೆ ಮಕ್ಕಳಾಗಿದ್ರೆ ನಾವೆಲ್ಲ ಬಿಜೆಪಿನ ಅಷ್ಟೇ ನಮ್ಮ ಜೆ ಡಿ ಎಸ್ ಅಷ್ಟೇ ಈ ಸಲ ಇರುವಂತ ಹುಮ್ಮಸ್ಸು ನಮ್ಮ ನಮ್ಮ ಅಭ್ಯರ್ಥಿಗೆ ಮಾಡಬೇಕು ದುಡಿಬೇಕು ಅಂತ ಹೇಳ್ಬಿಟ್ಟು ಹೋದ್ ವರ್ಷ ಎಂ ಪಿ ಎಲೆಕ್ಷನ್ ನಲ್ಲಿ ಕಾಣಲಿಲ್ಲ ಆದ್ದರಿಂದ ನಮ್ಮ ಯಾರೇ ಆಗಲಿ ನಮ್ಮ ಈ ಒಂದು ಮೋದಿಯವರ ನಾಯಕತ್ವದಲ್ಲಿ ನಮ್ಮ ಭಾರತ ದೇಶ ಬಹಳ ಬಹಳ ವಿಜೃಂಭಣವಾಗಿ ಮುಂದೆ ನಡೀತಾ ಇದೆ ನಮ್ಮ ಈವನ್ ನಿಜವಾಗ್ಲೂ ಪಾಕಿಸ್ತಾನದವರು ನಮ್ಮ ಮೋದಿಯವರನ್ನ ಮೆಚ್ಕೊಂಡಿದ್ದಾರೆ ಚೈನಾ ಅವರು ಗಡಗಡಗಡ ಅಂತ ನಡೀತಾ ಇದ್ದಾರೆ ಇವರನ್ನ ಇವರು ಆಡಳಿತ ನೋಡಿ ಆದ್ದರಿಂದ ಕೇವಲ ಕೇವಲ ಕೆಲವೇ ದಿವಸಗಳಲ್ಲಿ ನಮ್ಮ ಅಮೆರಿಕಾದಲ್ಲಿ ಅಮೆರಿಕದಲ್ಲಿ ಎಲೆಕ್ಷನ್ ಆದ್ರೆ ನಂಬರ್ ಒನ್ ನಂಬರ್ ಒನ್ ವಿಶ್ವ ನಾಯಕರಾಗ್ತಾ ಇದ್ದಾರೆ ಮೋದಿಗಳು ಈ ಮೋದಿ ಮಹಾತ್ಮ ಅವರಿಂದ ಇವತ್ತು ನಮ್ಮ ದೇಶ ನಮ್ಮ ಭಾರತ ದೇಶ ಇವತ್ತು ಉಳಿ ಉಳಿದಿದೆ ಇಲ್ಲ ಅಂದ್ರೆ ನಮ್ಮ ಭಾರತ ಮೋದಿಯವರು ಒಬ್ಬರೇ ಇಲ್ಲ ಅಂದ್ರೆ ಇವತ್ತು ಈ ದೇಶ ನುಚ್ಚು ನೂರಾಗ್ತಾ ಇತ್ತು ಆದ್ರಿಂದ ಫಸ್ಟ್ ನಮ್ಗೆ ಪ್ರತಿಯೊಬ್ಬರಿಗೂ ದೇಶ ಮುಖ್ಯ ಯಾವತ್ತು ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ನಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತದೆ ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಒಳ್ಳೆ ಕೆಲಸಗಳಿಗೆ ಹೋಗ್ತಾರೆ ಆದ್ರಿಂದ ದಯವಿಟ್ಟು ಬಂಧುಗಳೇ ನಾನು ಹೇಳ್ತೀನಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ ಮತ್ತೆ ಯಾವತ್ತೂ ಅಷ್ಟೇ ನಮ್ಮ ಮೋದಿ ನಾಯಕತ್ವದಲ್ಲಿ ನಮ್ಮ ದೇವೇಗೌಡರು ಕುಮಾರಣ್ಣವರ ನಾಯಕತ್ವದಲ್ಲಿ ಈ ಎರಡೂ ಪಕ್ಷಗಳು ಸಮವಾಗಿ ಹೋಗ್ತಾ ಇದೆ ಯಾರಾಗಲಿ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಗೆಲ್ತೀವಿ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಎಂ ಪಿ ಮಾಡ್ತೀವಿ ಮತ್ತೆ ಇನ್ನೊಂದು ಹೇಳ್ತೀನಿ ನನ್ನ ಒಂದು ಲೇ ನನ್ನ ಅನುಭವದಲ್ಲಿ ಹೇಳ್ತೀನಿ ಕೇವಲ ಈ ಕಾಂಗ್ರೆಸ್ ಗೌರ್ಮೆಂಟ್ ಮೂರರಿಂದ ತಿಂಗಳು ತಿಂಗಳಿರೋದಷ್ಟೇ ಇಪ್ಪತ್ರಿ ಎರಡರಿಂದ ಇಪ್ಪತ್ನಾಲ್ಕು ಸೀಟ್ ಗೆಲ್ತೀವಿ ನಾವು ಬಿಜೆಪಿ ಮತ್ತೆ ಜೆ ಡಿ ಎಸ್ನವರು ಯಾವತ್ತಿಷ್ಟು ಎಂ ಪಿ ಎಲೆಕ್ಷನ್ ಅಲ್ಲಿ ಇಷ್ಟು ಸೀಟ್ ನಾವು ಗೆದ್ದುವ ಆಟೋಮೆಟಿಕ್ ಆಗಿ ಕಾಂಗ್ರೆಸ್ ಗೌರ್ಮೆಂಟ್ ಫಾಲ್ ಆಗೇ ಆಗುತ್ತೆ ಯಾಕಂದ್ರೆ ಸುಮಾರು ಎಲೆಕ್ಷನ್ ನಾವು ನೋಡಿದ್ದೀವಿ ನಮ್ಮ ಅನುಭವದಲ್ಲಿ ಆದ್ರಿಂದ ಮತ್ತೆ ನೆಕ್ಸ್ಟ್ ನಮ್ ಬಿಜೆಪಿ ಜೆಡಿಎಸ್ ಅಲಿಯನ್ಸ್ ಆಗಿ ಸ್ಟೇಟ್ ಗೌರ್ಮೆಂಟ್ ಆಗ್ತದೆ ಆಗ ನಮ್ಮ ಶಾಸಕರು ಕೂಡ ಅದೃಷ್ಟ ಇದೆ ಅವರು ಕೂಡ ಮಿನಿಸ್ಟರ್ ಆಗ್ಬಹುದು ತಮ್ಮ ಮುಂದೆ ಮಿನಿಸ್ಟರ್ ಆಗಿ ಬರಬಹುದು ಆದ್ರಿಂದ ದಯವಿಟ್ಟು ನಾನು ತಮ್ಮಲ್ಲಿ ಬೇಡ್ಕೊಳ್ತೇನೆ ಈ ಪಕ್ಷಕ್ಕೆ ಜೆ ಡಿ ಎಸ್ ಪಕ್ಷಕ್ಕೆ ವೋಟ್ ಆಗ್ಬೇಕು ನಮ್ಮ ಅಣ್ಣ ತಮ್ಮಂದ್ರು ನಾವೆಲ್ಲ ಬಿಜೆಪಿ ಜೆಡಿಎಸ್ ನಾವ್ ಅಣ್ಣ ತಮ್ಮಂದ್ರು ಕಾರಣ ಇಷ್ಟೇ ಮೊದಲು ಜನತಾ ಪಾರ್ಟಿಯಾಗಿ ಎಲ್ಲಾ ಪಕ್ಷಗಳನ್ನ ನಾವು ಒಂದಾಗಿದ್ವಿ ಇದು ಜೈಲಲ್ಲಿ ಹುಟ್ಟಿರೋ ಪಾರ್ಟಿ ಇದು ಜೈಲಲ್ಲಿ ಹುಟ್ಟಿರೋ ಪಾರ್ಟಿಯು ಇದ ಕಾರಣ ಅಂತ ಹೇಳಿದ್ರೆ ಡಿವೈಡ್ ಆದವು ಅಷ್ಟೇ ಆದ್ರಿಂದ ನಮ್ಗೆ ಅದೇ ನಮ್ಮ ಅಣ್ಣ ತಮ್ಮಂದ್ರ ನಾವಿಬ್ರು ಅಂತೇಳಿ ಹುಮ್ಮಸ್ಸಿಂದ ಕೆಲಸ ಮಾಡಿ ಡೆಫಿನೆಟ್ ಆಗಿ ನಾವು ಗೆಲ್ತೀವಿ ಮಲ್ಲೇಶ್ ಬಾಬುವನ್ನ ನಾವು ಎಂ ಪಿ ಆಗಿ ಕಳಿಸ್ತೀವಿ ಆದ್ರಿಂದ ಹೆಚ್ಚಾಗಿ ಇನ್ನ ಅನೇಕ ನಮ್ಮ ನಾಯಕರು ಮಾತಾಡೋರು ಇದ್ದಾರೆ ಆದ್ದರಿಂದ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ನಾಯಕರಿಗೂ ನಮ್ಮ ಕಾರ್ಯಕರ್ತರ ಪಾದ ಅರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ಪ್ರಣಾಮಗಳು ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ